ಸಿಗುತ್ತೆ. ಈ ಊರ ಬಗ್ಗೆ ಒಂದು ಹೇಳ್ಬೇಕಂದ್ರೆ, ಒಂದು ಕಾಲದಲ್ಲಿ ಒಂದು ಟೈಮಲ್ಲಿ ನಾನು ಡ್ರೈವರ್ ಆಗಿದ್ದಾಗ ಗಾಡಿಗಳು ಇಲ್ಲಿ ಕಟ್ಟಾಗಲ್ಲ, ಮೇನ್ ಸಮಸ್ಯೆ ಅಷ್ಟೇ. ನೋಡಿ, ಜಾಗದಾಗೆಲ್ಲ ಒಂದೊಂದೇ ಸಲ ಗಾಡಿಗಳು ಕಟ್ಟಾಗಲ್ಲ, ಜಾಗ ಎರಡೆರಡು ಸಲ ರಿವರ್ಸ್. ಈ ಟೀ ಅಂಗಡಿಯಲ್ಲಿ ಟೀ ಕುಡ್ಕೊಂಡು ಇಲ್ಲಿಂದ ಲೇಬರ್ ಕರ್ಕೊಂಡು ಲೋಡ್ ಮಾಡೋಕೆ ಹೋಗ್ತಿದ್ವಿ ನಾವು ಅವಾಗೆಲ್ಲ. ನೋಡಿ, ಇದು ನಮ್ಮ ಗುರುಮೂರ್ತಿ. ಅಂದರೆ ಆಫೀಸ್ಗಳೆಲ್ಲ ಇಲ್ಲೇ ಇರೋದು, ಟ್ರಾನ್ಸ್ಪೋರ್ಟ್ಗಳು ಇಲ್ಲೇ ಬಾಲಾಜಿ ಆಫೀಸ್ ಐತೆ, ಮುಂದೆ ಬಿ ಕೆ ಟಿ ಇಲ್ಲಿಗೆ ಲೋಡ್ ಆಗಿರೋದು ನಮ್ಮ ಜೊತೆ. ಇದಕ್ಕೇನೆ ಪೆಟ್ರೋಲ್ ಬಂಕಲ್ಲಿ ಡೀಸೆಲ್ ಹಾಕಿ ನೋಡ್ದಾ, ಹಿಂಗೆ ನುಗ್ಕೊಂಡು ಹೊಡ್ಕೊಂಡಿರೋದು. ಯಪ್ಪ, ಎಲ್ಲಿವರೆಗೂ. ನಮಸ್ತೆ ಸ್ನೇಹಿತರೆ, welcome to S L truck vlogs. ನಾನು ನಿಮ್ಮ ಶಂಕರ್, ಮತ್ತೊಂದು ವಿಡಿಯೋಗೆ ಸ್ವಾಗತ. ಲಾಸ್ಟ್ ವಿಡಿಯೋ ಅನಂತಪುರ ಖಾಲಿ ಮಾಡ್ಕೊಂಡು ಚಳ್ಳಕೆರೆ ಎಮ್ ಟಿ ಬಂದು ಲೋಡ್ ಮಾಡೋಣ ಅಂತ ಬರ್ತಿದ್ದೆ. ಚಿತ್ರದುರ್ಗ ಆ ಕಡೆ ವಿಡಿಯೋ ಎಂಡ್ ಮಾಡಿದ್ದೆ, ಅದೇ ವಿಡಿಯೋ ಇಲ್ಲಿಂದ ಕಂಟಿನ್ಯೂ ಮಾಡ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಚಿತ್ರದುರ್ಗ ಎಲ್ಲ ಬಿಟ್ಟು ಚಳ್ಳಕೆರೆ ರೋಡಲ್ಲಿ ಹೋಗ್ತಾ ಇದ್ದೀನಿ. ಎಲ್ಲ ಕ್ಲೈಮೇಟ್ಸ್ ನೋಡಿ, ವ್ಯೂಸ್ ನೋಡಿ, ಸಕ್ಕತ್ತಾಗೈತೆ. ಹೆಂಗೈತೆ ಅಂದರೆ ಜಾಗ ಇದು ನೋಡಿ. ಈ ಕಡೆ ಬಿಸಿಲು, ಸೂರ್ಯ ಹುಟ್ಟಿರೋದಕ್ಕೆ ಅದಕ್ಕೂ ಇಬ್ಬನಿ, ಲೈಟಾಗಿ ಇಬ್ಬನಿ ಬೇರೆ ಐತೆ. ಒಳ್ಳೆ ಪ್ಲೇಸು. ಇಲ್ಲಿ ಮುಂದೆ ಒಂದು ಊರು ಸಿಗುತ್ತೆ. ಈ ಊರ ಬಗ್ಗೆ ಒಂದು ಹೇಳ್ಬೇಕಂದ್ರೆ, ಒಂದು ಕಾಲದಲ್ಲಿ ಒಂದು ಟೈಮಲ್ಲಿ ನಾನು ಡ್ರೈವರಾಗಿದ್ದಾಗ, ಆಮೇಲೆ ಡ್ರೈವರಾಗಿ ಓನರ್ ಆದಮೇಲೆ, ಫಸ್ಟು ಡ್ರೈವರ್ ಇದ್ದಾಗಿಂದ ಆಮೇಲೆ ಓನರ್ ಆದಮೇಲೆ, ಓನರ ಮುಗಿದು ಮತ್ತೆ ಡ್ರೈವರ್ ಬರೋವರೆಗೂ ಈ ಊರಲ್ಲಿ ನನಗೆ ತುಂಬಾ ತುಂಬ ಅಟ್ಯಾಚ್ಮೆಂಟ್ ಇತ್ತು. ಏನಪ್ಪ ಅಂದರೆ, ಈ ಊರಾಗೆ ಸ್ಟಾರ್ಟಿಂಗ್ ಡ್ರೈವರ್ ಕೆಲಸ ಮಾಡ್ಬೇಕಾದ್ರೆ ಈರುಳ್ಳಿ ಹೊಡೆಯೋಕೆ ಬರ್ತಿದ್ವಿ. ಇಲ್ಲಿಂದ ಈರುಳ್ಳಿ ತುಂಬ್ತಿದ್ವಿ ನಾವು. ಒಂದು ಟೈಮಲ್ಲಿ ನಮ್ಮ ನೆಲಮಂಗ್ಲ ಗಾಡಿ ಪೂರ್ತಿ ಈರುಳ್ಳಿ ಸೀಸನ್ ಬಂದರೆ ಇದೇ ಊರಾಗಿರೋದು ಗಾಡಿಗಳೆಲ್ಲ. ಆಮೇಲೆ ನಮ್ಮ ಗಾಡಿಗಳಿದ್ದಾಗಂತೂ ಈ ಊರಾಗೆ ಒಂದು ದಿವಸಕ್ಕೆ ಈರುಳ್ಳಿ ಸೀಸನ್ ಬಂದಾಗ ಹತ್ತರಿಂದ ಹನ್ನೆರಡು ಗಾಡಿ ಕಳಿಸ್ತಿದ್ದೆ ನಾನು ಈ ಊರಿಗೆ. ಸುಮಾರು ಜನ ಸಿದ್ದಣ್ಣ ಅಂತೇಳಿ, ಚಿಕ್ಕ ಸಿದ್ದಣ್ಣ, ಸೈಮಂಡು, ಆಮೇಲೆ ಸ್ವಾಮಿ ಅಣ್ಣ ಅಂತೇಳಿ, ಗುರುಮೂರ್ತಿ ಅಣ್ಣ ಅಂತೇಳಿ, ಇವರೆಲ್ಲ ಗಾಡಿ ಡೈಲಿ ಸಂಜೆ ಆದರೂ ಫೋನ್ ಮಾಡೋರು, ನನಗೆ ಐದು ಗಾಡಿ ಬೇಕು, ನನಗೆ ಮೂರು ಗಾಡಿ ಬೇಕು ಅಂತ. ಅಷ್ಟೆಲ್ಲ ಫೋನ್ ಮಾಡಿ ಲೋಡ್ಗಳು ಹೇಳೋರು ಈ ರೋಡ್ ಈ ಊರುಗಳಲ್ಲಿ. ಅಷ್ಟೋ ಗಾಡಿಗಳು ಕಳಿಸ್ತಿದ್ದೆ. ನನ್ನ ಗಾಡಿಗಳೆಲ್ಲ, ನಾನು ಎಷ್ಟು ಗಾಡಿ ಇದ್ದು ಎಲ್ಲ ಬಂದು ಇಲ್ಲಿ ಈರುಳ್ಳಿ ಸೀಸನ್ ಬಂದ್ಬಿಟ್ರೆ ಸಾಕು, ಈ ಊರ ಫಿಕ್ಸ್ ಆಗಿರ್ತಿದ್ವಿ. ಈ ಊರ ಹೆಸ್ರು ಬಂದ್ಬಿಟ್ಟು ಕಲ್ಲಹಳ್ಳಿ ಅಂದ್ಬಿಟ್ಟು. ನನ್ನ ಗಾಡಿಗಳು ಹೋಗಿದ್ದೆ ಹೋಗಿದ್ದೆ ಈ ಊರೇ ಸ್ವಲ್ಪ ದೂರ ಆದಂಗೆ ಆಯಿತು. ಏನು ಮಾಡೋಕ್ಕಾಗಲ್ಲ, ಟೈಮು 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 ಎಲ್ಲ ಅಷ್ಟೇ. ಮರೆಯೋಕ್ಕಾಗದೇ ಇರೋ ಊರಿದು, ಊರಾಗಲ್ಲ. ನೋಡಿ, ಇದು ನಮ್ಮ ಸಾಮಣ್ಣನ ಮನೆ ಇದು.
ಇದು ಅಲ್ಲ ನಮ್ಮ ಗಾಡಿಗಳಿದಾಗ ಹೆಂಗಿತ್ತು ಗೊತ್ತಾ ಊರಿದು ಅವಾಗ. ಈಗಲೂ ಪರಿಚಯ ನಂಬರ್ಗಳವೆ, ಫೋನ್ ಮಾಡ್ರೆ ಬಂದು ಮಾತಾಡಿಸ್ತಾರೆ. ಆದ್ರೇನು ಹ್ಞೂ ನಿಮಗೆ ಟೈಮ್ ಇಲ್ಲ, ಪಾರ್ಟಿ ಅರ್ಜೆಂಟ್ ಫೋನ್ ಮಾಡ್ತಾವನೆ. ಈ ಜಾಗದಲ್ಲಿ ಬಂದಾಗ ಇಲ್ಲಿ ಸೈಡ್ ಆ ಸೈಡ್ ಗಾಡಿಗಳು ನಿಲ್ಲಿಸ್ಕೊತಾ ಇದ್ವಿ ನಾವು. ನಿಲ್ಲಿಸ್ಕೊಂಡು ಲೋಡ್ಗೆ ಹೋಗೋದು ಎಲ್ಲ ಮಾಡ್ತಿದ್ವಿ. ಇಲ್ಲಿ ಟೀ ಅಂಗಡಿ ಇದೆಲ್ಲ, ಈ ಟೀ ಅಂಗಡಿಯಲ್ಲಿ ಟೀ ಕುಡ್ಕೊಂಡು ಇಲ್ಲಿಂದ ಲೇಬರ್ ಕರ್ಕೊಂಡು ಲೋಡ್ ಮಾಡೋಕೆ ಹೋಗ್ತಿದ್ವಿ ನಾವು ಅವಾಗೆಲ್ಲ. ನೋಡಿ, ಇದು ನಮ್ಮ ಗುರುಮೂರ್ತಿ ಅಣ್ಣನ ಅಂಗಡಿ. ಇದು ಈ ರೋಡಲ್ಲಿ ಹೋಗಿ ಲೋಡ್ ಮಾಡ್ತಿದ್ವಿ. ಇದು ನಮ್ಮ ಗುರುಮೂರ್ತಿ ಅಣ್ಣನ ಅಂಗಡಿ ಅವಾಗ. ಹೌದು, ಅವ್ರ ಮನೆನೂ ಅದೇನೇ ಅವ್ರ ಮನೆ. ಇವಾಗೆಲ್ಲ ಏನೈತೇನೋ ಗೊತ್ತಿಲ್ಲ. ಟೈಮಲ್ಲಿ ಸಿಕ್ಕಾಪಟ್ಟೆ ಅಟ್ಯಾಚ್ಮೆಂಟು. ಸುಮಾರು ಎರಡು ಸಾವಿರದ ಹತ್ತರಿಂದ ಎರಡು ಸಾವಿರದ ಹತ್ತೊಂಬತ್ತು, ಒಂಬತ್ತು ವರ್ಷ ನೀವು ತಿಳ್ಕೊಳ್ಳಿ ಎಷ್ಟು ಈರುಳ್ಳಿ ಲೋಡ್ ಹೊಡೆದಿರ್ಬೋದು ಈ ಸರೌಂಡಿಂಗ್, ಈ ಹಳ್ಳಿ ಪೂರ್ತಿ ಸರೌಂಡಿಂಗ್ ಬಂದ್ರೇ. ಅದು ಕಲ್ಲಳ್ಳಿ, ಇದು ಹಳೆ ಕಲ್ಲಳ್ಳಿ, ಇದು ಅದು ಹೊಸ ಕಲ್ಲಳ್ಳಿ, ಇದು ಬಂದು ಹಳೆ ಕಲ್ಲಳ್ಳಿ ಅಂತೇಳಿ. ಇಲ್ಲೆಲ್ಲ ಬಂದು ಈ ಸರೌಂಡಿಂಗಲ್ಲಿ ಇಲ್ಲಿ ಒಳಗಡೆ ಎಲ್ಲ ಹೋಗಿ ತುಂಬ್ಕೊಂಬತ್ತಿದ್ವಿ ಈರುಳ್ಳಿ ಕೂಡ. ಸುಮಾರು ಅಂದರೆ ಸುಮಾರು ಕಳಿಸಿದ್ದೆ ಗಾಡಿಗಳನ್ನ ನಾನು ಅವಾಗೆಲ್ಲ. ಅಷ್ಟೇ ಅಟ್ಯಾಚ್ಮೆಂಟ್ ಇತ್ತು. ಡೈಲಿ ಹತ್ತರಿಂದ ಹದಿನೈದು ಗಾಡಿ ಕಳಿಸೋದು. ಒಬ್ಬರು ತವನು ಕಮಿಷನ್ ಇಸ್ಕೊತಿರ್ಲಿಲ್ಲ. ನನಗೆ ಫೋನ್ ಮಾಡಿ ಅಣ್ಣ ಇಷ್ಟು ಗಾಡಿ ಬೇಕು, ಇಷ್ಟು ಗಾಡಿ ಬೇಕಂತ ಕೇಳೋರು ಅವಾಗ. ನಮ್ಮ ಗಾಡಿಗಳು ಹೋಯ್ತೆ ಹೋಯ್ತು ಎಲ್ಲರೂ ಇದಾಗ್ಬಿಟ್ರು. ಏನು ಮಾಡೋಕ್ಕಾಗಲ್ಲ. ನೋಡಿ, ಈ ಊರಾಗೂ ಅಷ್ಟೇ, ಈ ಊರಿಂದ ರೈಟಿಗೆ ರೋಡ್ ಹೋಗುತ್ತಲ್ಲ, ಈ ರೋಡಲ್ಲಿ ಹೋದ್ರೂ ಬೇಜಾರು ಲೋಡ್ ಆಗೋದು. ಇಲ್ಲಿ ಲೆಫ್ಟ್ಗೆ ಹೋದ್ರು ಲೋಡ್ ಆಗೋದು. ತುಂಬ ಲೋಡ್ ಮಾಡಿದ್ದೀವಿ. ಇವೆಲ್ಲ ನೆನಪಿನ ಊರುಗಳು ಇವೆಲ್ಲ. ಇವು ಇವು ಈ ಕಡೆ ಎಲ್ಲ ತುಂಬಾ ತುಂಬ ನೆನಪಲ್ಲಿ. ಯಾರಪ್ಪ ಫೋನು? ನಮ್ಮ ಓನರ್, ನಮ್ಮ ಓನರ್ ಫೋನ್ ಮಾತಾಡೋಣ ಫಸ್ಟ್. ನೋಡಿ, ಇದು ಹಳೆ ಕಳ್ಳಳ್ಳಿ ಅಂತೇಳಿ. ಫೈನಲ್ ಆಗಿ ಚಳ್ಳಕೆರೆನೂ ಎಂಟ್ರಿ ಆದ್ವಿ. ಟೈಮು ಎಂಟು ಹತ್ತಾಗೋ ಎಂಟು ಹತ್ತು ಆಗೇ ಬಿಡ್ತು. ಸಕ್ಕತ್ತಾಗೈತೆ ರೋಡೆಲ್ಲ. ಇಲ್ಲಿಂದ ಎ ಪಿ ಎಮ್ ಸಿಗೆ ಹೋಗ್ಬೇಕು. ಎ ಪಿ ಎಮ್ ಸಿಯಲ್ಲಿ ಲೋಡು ಮುಂದೆ ಹೋಗಿ ತೂಕ ಮಾಡ್ಕೊಂಬರ್ಬೇಕಂತೆ. ಎ ಪಿ ಎಮ್ ಸಿ ನಾನು ನೋಡಿಲ್ಲ, ಓಡಾಡಿದ್ದೀನಿ, ನೋಡಿದ್ದೀನಿ, ರೋಡ್ ಸೈಡ್ ಐತೆ, ಒಳಗಡೆ ಯಾವತ್ತೂ ಹೋಗಿಲ್ಲ. ಈ ರೋಡ ಸಿಕ್ಕಾಬಿಟ್ಟೆ ಚಳ್ಳಕೆರೆ ಎಲ್ಲ ಅವಾಗೆಲ್ಲ ಓಡಾಡ್ತಿದ್ವಲ್ಲ ಒಟ್ಟಿನಲ್ಲಿ. ಆಹಾ ಬೈಪಾಸ್ ರೋಡ್ ಬಿಟ್ಟು ಸಿಟಿ ರೋಡಲ್ಲಿ ಬರ್ತಾ ಇದ್ದೀನಿ. ನೆಕ್ಸ್ಟು ಸರ್ಕಲ್ ಸಿಗುತ್ತೆ, ಸರ್ಕಲಲ್ಲಿ ರೈಟ್ಗೆ ಹೊಡೆದ್ರೆ ಬೆಂಗಳೂರು ರೋಡು, ಬೆಂಗಳೂರು ರೋಡಲ್ಲಿ ಮುಂದೆ ಹೋದರೆ A P M C, A P M ಸಿಯಿಂದ ಓಯ್ ನಿಧಾನ ಬರ್ರಪ್ಪು ನೋಡಿ, ಅವ್ರು ಏನಿಲ್ಲ, ಆಹಾ ಏನೂ ಇಲ್ಲ. ಇಷ್ಟು ದೊಡ್ಡ ಗಾಡಿ ಕಣ್ಣಿಗೆ ಬರ್ತಾ ಇರೋದು ಯಾರೇ ಅನ್ನೋದಿಲ್ಲ ಅವರೆಲ್ಲ. ಯಾಕೆ ಹೇಳು, ಅವ್ರ ಅಪ್ಪಂದು ರೋಡು, ಏನು ಮಾಡೋಕ್ಕಾಗಲ್ಲ. ನೋಡು ಮತ್ತೆ ಇಲ್ಲಿ ಸೆಂಟ್ರ್ ರೋಡಿಗೆ ಓಡಿಸ್ತಾರದು ನೋಡು, ನೋಡಿ ಯಾರೇ ಅನ್ನಲ್ಲ, ಅವ್ರ ಇಷ್ಟ ಬಂದಂಗೆ ಓಡಿಸೋದಷ್ಟೇ ಟೂ ವೀಲರ್. ಯಾವ್ದಪ್ಪ ಯೇಸುದು ಚರ್ಚ್ ಬೇರೆ ಐತಿ ಇಲ್ಲಿ. ಹ್ಞೂ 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 Bus stand bus Parashurampura Pavagada ಕನಕದಾಸರದ್ದು ಇರ್ಬೇಕು ಇದು. ಕನಕದಾಸ ಅಲ್ಲ ಇದು, ತಡ್ರಿ, ವಾಲ್ಮೀಕಿ ವಾಲ್ಮೀಕಿ. ಹ್ಞೂ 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 ಕನ್ನಡ ರಾಜ್ಯೋತ್ಸವಕ್ಕೆ ಹಾಕಿರೋ ಇದುಗಳು ನೋಡಿ, ಫ್ಲಾಗು. ಹ್ಞೂ ಹನ್ಸ್ ಯಾವ್ದಪ್ಪ ಕಾಲೇಜು? ಬಿಸಿ ನೀರು ಮಾದಪ್ಪ ಸರ್ಕಾರಿ ಪ್ರೌಢಶಾಲೆ. ಆಹಾ, ಬಿಸಿ ನೀರು ಮಾದಪ್ಪ ಅಂತೆ ನೋಡಿ. ಹ್ಞೂ ಹೊಸ ಹೆಸರು, ಈ ಹೆಸರುಗಳು ಕೇಳ್ಪಟ್ಟಿಲ್ಲ ನಾವು. ಇದು ಅಂಬೇಡ್ಕರ್ ಸರ್ಕಲ್. ತರಕಾರಿ ಫ್ರೆಶ್ ಫ್ರೆಶ್ ತರಕಾರಿ ಅವೆ, ಅವೆಲ್ಲ ತಗೊಂಡು ಮಾಡೋರು ಯಾರು ಇವಾಗ? ಹಾಂ, ನಾಳೆ ಬೆಳಕರ್ದ ಊರಿಗೆ ಹೋಗ್ತೀವಿ. ಹ್ಞೂ ಎಲ್ಲ ತಗೊಂಡು ಅಡುಗೆ ಮಾಡೋದು ಯಾರು? ಹಾಂ, Challakere bus stand, Indira canteen ಬೇರೆ ಐತಿ ಇಲ್ಲಿ. ಎಲ್ಲ Challakere bus stand, private bus stand.
ಲಾ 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 ಲಾ. ಇದೇ ಸರ್ಕಲು, ಸರ್ಕಲಲ್ಲಿ ರೈಟ್ ಕೊಡ್ಕೊಂಡ್ರೆ ಬೆಂಗಳೂರು ರೋಡು, ಮುಂದೆ ಎ ಪಿ ಎಮ್ ಸಿ. ಲೆಫ್ಟಿಗೆ ಹೋದರೆ ಮಾಮೂಲಿ ಬಳ್ಳಾರಿ ಸಿಟಿ ಒಳಗೆ. ಈಗೇನು ಸಿಟಿ ಒಳಗೆ ಯಾರು ಬರಲ್ಲ, ಎಲ್ಲ ಬೈಪಾಸಲ್ಲಿ ಓಡಾಡ್ತಾರೆ. ಬರ್ರಿ ಸರ್ಕಲ್ ಹೊಡೆದ್ಬಿಡೋಣ. ನೋಡಿ ಸ್ನೇಹಿತರೆ, ನಮ್ಮ ಗಾಡಿ ಲೋಡ್ ಮಾಡ್ತಾಯಿದ್ರು. ಇಲ್ಲಿ ಯಾವ ಥರ ಮಾಡಿದಾರೆ ಅಂತ ಇಲ್ಲೆಲ್ಲೂ ಈ ಥರ ನಾನೆಲ್ಲೂ ಬೇರೆ ಕಡೆಯಲ್ಲೂ ನೋಡಿಲ್ಲ. ನೋಡಿ, ಇಲ್ಲಿರೋ ಚೀಲನ ಇಲ್ಲಿ ಕೆಳಗಡೆ ಚೀಲಗಳು ಹಾಕ್ಬಿಟ್ಟು ಎತ್ಕೊಬಂದು ಹಾಕೋದು, ಮೇಲ್ಗಡೆ ನಾಲ್ಕು ಜನ ನಿಂತ್ಕೊಳ್ಳೋದು, ಎತ್ತು ಎತ್ತು ಬಿಸಾಕೋದು. ಭಾರಿ ಸ್ಪೀಡ್ ಇದ್ದಾರೆ. ಒಂಬತ್ತು ಗಂಟೆಗೆ ಲೋಡಿಂಗ್ ಶುರು ಮಾಡಿಬಿಟ್ಟಿದ್ದಾರೆ. ನಾನು ಬೇಗ ಬಂದಿರೋ ಇನ್ನೂ ಸ್ವಲ್ಪ ಬೇಗ ಆಗಿರೋವು. ನಾನು ಸ್ವಲ್ಪ ಬಂದಿದ್ದೆ ಲೇಟು, ಏನು ಮಾಡೋಕ್ಕಾಗಲ್ಲ. ಆದರೂ ಪರವಾಗಿಲ್ಲ, ಲೋಡಿಂಗ್ ಮಾಡ್ತವ್ರೆ. ಹಿಂಗೆ ಮಾಡಿ ಬೇಗ ಲೋಡ್ ಮಾಡಿ ಬಿಟ್ಬಿಟ್ರೆ ಸಂಜೆ ಅಷ್ಟೊತ್ತಿಗೆ ಮನೆಗೆ ಹೋಗಿ ಮನೇಲಿದ್ದು ಸಾಯಂಕಾಲ ನೈಟ್ ಮಾಡ್ಕೊಂಡು ಬಿಡ್ಬೋದು, ಬೆಳಗ್ಗೆ ಎದ್ದು ಬಿಡ್ಬೋದು. ನೋಡೋಣ ಎಷ್ಟೊತ್ತಿಗೆ ಲೋಡ್ ಮಾಡುತ್ತೆ. ಇದೇ ಸ್ಪೀಡಲ್ಲಾದರೆ ಬೇಗ ಆಗುತ್ತೆ. ಆಲ್ಮೋಸ್ಟ್ ಅಲ್ಲಿ ಇದು ಮೂರು ಕಡೆನೂ ತುಂಬಬೇಕು ಅಂತವ್ರೆ. ಇಲ್ಲಿಷ್ಟು ತುಂಬಿಕೊಂಡು ಅಲ್ಲಷ್ಟು ಇದು ನೋಡೋದು ಕಡಲೆಕಾಯಿಗಳು ಅವೆಲ್ಲ ಕಡಲೆಕಾಯಿನೂ ಇದಾವೆ ಇಲ್ಲಿ, ಹಸಿ ಕಡಲೆಕಾಯಿಗಳು. ಮಾರ್ಕೆಟ್ ಅಲ್ವಾ ಇದು. ಇಲ್ಲಿ ಸ್ವಲ್ಪ ತುಂಬಿಕೊಂಡು ಇನ್ನೊಂದು ಕಡೆ ಇನ್ನೊಂದು ಕಡೆ ಏನೋ ಮೂರು ಕಡೆ ಹೋಗ್ಬೇಕಂತ. ಟೋಟಲು ಎಷ್ಟು ಚೀಲ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ನೋಡೋಣ ಎಷ್ಟೊತ್ತಾಗುತ್ತೆ, ಎಷ್ಟು ಚೀಲ ಆಗುತ್ತೆ, ಎಷ್ಟು ಸ್ಪ್ ಒಟ್ಟಿನಲ್ಲಿ ಚೆನ್ನಾಗಿ ಸ್ಪೀಡಾಗಂತೂ ಕೆಲಸ ಮಾಡ್ತವ್ರೆ. ಜನ ಜಾಸ್ತಿ ಅವ್ರು. ಟೋಟಲ್ ಹನ್ನೆರಡು ಜನ ಅವರೇ ನನ್ನ ಗಾಡಿ ಲೋಡ್ ಮಾಡೋಕ್ಕೆ. ಒಂದಲ್ಲ ಎರಡಲ್ಲ ಅಂಥೇಳಿ ಹನ್ನೆರಡು ಜನ ತುಂಬ್ತಾ ಇರೋದು. ನೋಡಿ, ನೀವು ಮೇಲೆ ಕಾಣ್ಬೋದು, ಮೇಲ್ಗಡೆನೇ ಆರು ಜನ ಅವರೇ, ಕೆಳಗಡೆ ಆರು ಜನ ಅವರೇ. ಇಷ್ಟು ಹಾಕಬೇಕು. ನೋಡೋಣ ಎಷ್ಟೊತ್ತಾಗುತ್ತೆ ಅನ್ನೋದು ಮುಂದೆ ಅಪ್ಡೇಟ್ ಕೊಡ್ತೀನಿ ಬರ್ರಿ. ನೋಡಿ ಎಷ್ಟು ಟೈಟ್ ಇದ್ದಾರೆ ಕ್ಯಾಬಿನ್ ಮೇಲೆ ಎರಡು ಚೀಲ. ಭಾರಿ ಸ್ಪೀಡ್ ಇದ್ದಾರೆ ಮಾಡ್ರು, ಹನ್ನೆರಡು ಜನ ಇದ್ದಾರೆ. ಒಂದೇ ಒಂದು ಏನಪ್ಪ ಅಂದರೆ ಗಾಡಿಗಳು ಇಲ್ಲಿ ಕಟ್ಟಾಗಲ್ಲ, ಮೇನ್ ಸಮಸ್ಯೆ ಅಷ್ಟೇ. ನೋಡಿ, ಜಾಗದಾಗೆಲ್ಲ ಒಂದೊಂದೇ ಸಲ ಗಾಡಿಗಳು ಕಟ್ಟಾಗಲ್ಲ. ಜಾಗ ಎರಡೆರಡು ಸಲ ರಿವರ್ಸ್ ಹೊಡಿಬೇಕು ಎಲ್ಲ ಅಂಗಡಿಗೂ. ಫಸ್ಟು ಆ ಅಂಗಡಿಯಲ್ಲಿ ತುಂಬ್ಕೊಬಂದ್ವಿ, ಆ ಅಂಗಡಿಯಲ್ಲಿ. ಇವಾಗ ಈ ಕಡೆ ಅಂಗಡಿ ಬಿಟ್ಟಿದ್ದೀವಿ. ಒಂದೇ ಸಲ ಕಟ್ಟಾಗಲ್ಲ. ಇಲ್ಲಿ ಮೇಲೆ ಮರ, ಜಾಗ ಇಕ್ಕಟ್ಟು ಬರೀ ಇವೆ. ಅದು ಬಿಟ್ಟರೆ ಬೇರೆ ಏನಿಲ್ಲ. ಭಾರಿ ಸ್ಪೀಡ್ ಇದ್ದಾರೆ ಅಮಲ್ರಿ. ಈಗಾಗಲೇ ಹತ್ತು ಗಂಟೆ ಮುಕ್ಕಾಲು ಭಾಗ ಲೋಡ್ ಆಗ್ಬಿಡ್ತು. ನನ್ನ ಕಾಲು ಭಾಗ ಐತೆ ಅಷ್ಟೇ. ಹನ್ನೊಂದು ಗಂಟೆ ಹನ್ನೊಂದುವರೆಗೆಲ್ಲ ತಾರ್ಪಾಲಕ್ಕೆ ಬಿಟ್ಬಿಡ್ತಾರೆ ಗಾಡಿನ. ಬಿಲ್ ಎಷ್ಟೊತ್ತಿಗೆ ಕೊಡ್ತಾರೆ ಗೊತ್ತಿಲ್ಲ. ಸದ್ಯಕ್ಕೆ ಇಲ್ಲಿ ಟೀ ಕುಡಿದ್ವಿ. ಗಾಡಿ ಅಂತೂ ಲೋಡ್ ಹಾಕ್ತಾ ಇದೆ. ಇಷ್ಟೇ ಹೈಟು. ಕೆರೆ ಸಿಟಿ ಒಳಗೆ ಎಷ್ಟು ಸಣ್ಣ ರೋಡ್ ಇತ್ತು ಗೊತ್ತಾ? ಈಗ ನೋಡಿ ಮೂರು ರೋಡ್ ಎಷ್ಟು ಅಗಲ ಮಾಡವ್ರೆ ಅಂತ, ಫೋರ್ ಲೈನ್ ಮಾಡಿ. ನಮ್ಮ ಗಾಡಿ ಲೋಡ್ ಆಯಿತು, ತೂಕ ಮಾಡೋಕೆ ಹೋಗ್ತಾ ಇದ್ದೀನಿ ಎ ಪಿ ಎಮ್ ಸಿಯಿಂದ. ಟೈಮ್ ಆಲೇ ನೋಡಿ ಹನ್ನೊಂದುವರೆ, ಅಷ್ಟೊತ್ತಿಗೆ ಲೋಡ್ ಆಗ್ಬಿಡ್ತು. ಬೈಪಾಸ್ ಆದಮೇಲೆ ಎಷ್ಟು ವಿಶಾಲವಾಗಿ ಮಾಡಿ ನೋಡಿ. ಮುಂಚೆ ಬೈಪಾಸ್ ಇಲ್ಲದೆ ಹೋದಾಗ ಇಕ್ಕಟ್ಟು ಎರಡು ಗಾಡಿ ಕರೆಕ್ಟಾಗಿ ಪಾಸ್ ಆಗೋದು, ಈಗ ಮೂರು ಗಾಡಿ ಪಾಸ್ ಆಗೋಂಗೆ ರೋಡ್ ಮಾಡೋರೆ ಚಳ್ಳಕೆರೆಯಲ್ಲಿ. ಡಬಲ್ ರೋಡ್ ಇಲ್ಲಿಗೆ ಎಂಡಿತ್ತು, ಇಲ್ಲಿಂದ ಸಿಂಗಲ್ ರೋಡ್ ಇತ್ತು, ಇವಾಗ ಹಂಗೆ ಕಂಟಿನ್ಯೂ ಮಾಡೋರೆ ಡಬಲ್ ರೋಡು.
ನಮ್ಮ ಚಳ್ಳಕೆರೆ ಬಂದರೆ ಆಫೀಸ್ಗಳೆಲ್ಲ ಇಲ್ಲೇ ಇರೋದು, ಟ್ರಾನ್ಸ್ಪೋರ್ಟ್ಗಳು. ಇಲ್ಲೇ ಬಾಲಾಜಿ ಆಫೀಸ್ ಐತೆ, ಮುಂದೆ ಬಿ ಕೆ ಟಿ ಎಲ್ಲ ಇದ್ದಾವೆ. ನಾವು ಜಾಸ್ತಿ ತುಂಬೋದಿದೆ ಬಾಲಾಜಿ ಆಫೀಸ್ ಇಲ್ಲಿದೆ ನೋಡಿ. ನೋಡಿದ್ರ ಬಾಲಾಜಿ ಲಾರಿ ಟ್ರಾನ್ಸ್ಪೋರ್ಟ್ ಇದೇ ಆಫೀಸ್ ನಾನು ಜಾಸ್ತಿ ಲೋಡ್ ಮಾಡೋದು. ಇಲ್ಲೆಲ್ಲ ಇಲ್ಲೆಲ್ಲ ಪಾರ್ಕಿಂಗ್ ಬಂಕಲೆಲ್ಲ ಹಾಕೊಂಬಿಡ್ತಿದ್ವಿ. ಎಲ್ಲ ಟ್ರಾನ್ಸ್ಪೋರ್ಟ್ಗಳೇ. ಅಲ್ಲಿ ಮುಂದೆ ಹೋದರೆ ಬಿ ಕೆ ಟಿ ಟ್ರಾನ್ಸ್ಪೋರ್ಟ್ ಎಲ್ಲ ಇದ್ದಾವೆ. ಲೋಡಂತೂ ಆಯಿತು, ಹಗ್ಗ ತರ್ಪಲ್ ಹಾಕಿದ್ದಾಯಿತು. ಇನ್ನು ಟಪಾಲ್ ಎಷ್ಟೊತ್ತಿಗೆ ಕೊಡ್ತಾರೆ ಗೊತ್ತಿಲ್ಲ. ತೂಕ ಮಾಡಿ ವಾಟ್ಸಪ್ ಮಾಡು ಅಂತ ಹೇಳವ್ರೆ. ಅವ್ರಿಗೆ ವಾಟ್ಸಪ್ ಮಾಡೋಣ, ಅವ್ರು ಎಷ್ಟೊತ್ತಿಗೆ ಬಿಲ್ ಕೊಡ್ತಾರೆ ನೋಡೋಣ. ಈ ಬಿಲ್ಲೆಲ್ಲ ಬಂತು. ಇಲ್ಲಿ ಪೆಟ್ರೋಲ್ ಬಂಕ್, ಚಳ್ಳಕೆರೆ ಪೆಟ್ರೋಲ್ ಬಂಕಲ್ಲಿ ಬಂದು ಡೀಸೆಲ್ ಹಾಕ್ಸೋಕೆ ಬಂದೀನಿ. ಈ ಬಂಕಲ್ಲಿ ಓಡ್ತಾ ಇರೋದೇನೆ ಈಗ ನೋಡಿದ್ರಿ. ಇವರು ನಮ್ಮ ಸಬ್ಸ್ಕ್ರೈಬರು. ಅಣ್ಣ ನಿನ್ನ ಹೆಸರು ಯಾಕಣ್ಣ? ಹಾಕ್ಕೊಂಡು ಬಿಟ್ಟಿದ್ದಾಯ್ತು. ಅವ್ರು ಯಾಕೋ ಅಣ್ಣ ನನ್ನ ಮುಖ ತೋರಿಸ್ಬೇಡ, ಫೇಸ್ ತೋರಿಸ್ಬೇಡ ಅಂದರು. ಹಂಗಾಗಿ ಜಾಸ್ತಿ ವೀಡಿಯೋ ಮಾಡಲಿಲ್ಲ ಅವ್ರದ್ದು. ಇಲ್ಲಿಂದ ಹೊರಡೋಣ ನಾವು. ನಮ್ಮ ವೀಡಿಯೋ, ಲೈಫ್ ಜರ್ನಿ ವೀಡಿಯೋ ಎಲ್ಲ ವೀಡಿಯೋ ನೋಡ್ತಾರಂತವರು, ಎಲ್ಲ ನೋಡಿದೆಲ್ಲ ಹೇಳಿದ್ರು. ಇಲ್ಲಿ ಮುಂದೆ ನಮ್ಮ ಅಜಯ್ ಬ್ರದರ್ ಅವ್ರ ಊರಿರೋದು. ನಮ್ಮ ಅಜಯ್ ಬ್ರದರ್ ಅವ್ರ ಊರಿರೋದು ಮುಂದೆನೆ. ನಾವು ಹೊರಡೋಣ ಈಗ. ಡೀಸೆಲು ಹತ್ತೊಂಬತ್ತು ಸಾವಿರ ಹಿಡ್ಸೈತೆ ಡೀಸೆಲ್. ಗೋವಾಲ್ ಫುಲ್ ಮಾಡಿಸಿ ಶಿಕಾರಿಪುರ, ಶಿಕಾರಿಪುರದಿಂದ ಆನಂದಪುರ, ಆನಂದಪುರದಿಂದ ಇಲ್ಲಿಗೆ ಎಮ್ ಟಿ ಬಂದು ಹತ್ತೊಂಬತ್ತು ಸಾವಿರ ಹಿಡ್ಸೈತಪ್ಪ. ಒಂದು ಹದಿನೇಳು ಹದಿನೇಳುವರೆ ಹಿಡಿಸಿದ್ರೆ ಓಕೆ ಆಗೋದು. ಹತ್ತೊಂಬತ್ತು ಸಾವಿರ, ಒಂದೂವರೆ ಎರಡು ಸಾವಿರ ಜಾಸ್ತಿ. ಮೈಲೇಜೇ ದೊಡ್ಡ ಸಮಸ್ಯೆ ಹೋಗಪ್ಪ. ನೋಡ್ರಿ ಹೋಗೋಣ, ಟೈಮ್ ವೇಸ್ಟ್ ಮಾಡೋದು ಬೇಡ. ಏಳು ಗಾಡಿ ಲೋಡ್ ಆಗೈತೆ. ಯಾರು ಮುಂದೆ ಹೋಗ್ತಾರೋ ಅವರು ಪಕ್ಕ ಒಂದೊಂದು ಮೂರು ಗಾಡಿನೋ ನಾಲ್ಕು ಗಾಡಿ ಖಾಲಿ ಮಾಡ್ತಾರಂತೆ. ಹಂಗಾಗಿ ಟೈಮ್ ವೇಸ್ಟ್ ಮಾಡೋಂಗಿಲ್ಲ, ಸೀದಾನೆ ಹೋಗಿ ಎಂಟ್ರಿ ಮಾಡಿಸ್ಬಿಡ್ಬೇಕು ಇವತ್ತೇನೆ. ನಾವು ಅದಕ್ಕೆ ಹೋಗ್ಬಿಡೋಣ ಅಂತ ಬಿ ಮಠ ಮಠ ಮಧ್ಯಾಹ್ನ ಬಿಸಿಲಲ್ಲೇ ಬಿಟ್ಬಿಟ್ಟಿದ್ದೆ ನಾನು. ಹಾಂ ಸ್ನೇಹಿತರೆ, ಈ ಗಾಡಿನೂ ಅಲ್ಲಿಗೆ ಲೋಡ್ ಆಗಿರೋದು ನಮ್ಮ ಜೊತೆ. ಇದಕ್ಕೇನೆ ಪೆಟ್ರೋಲ್ ಬಂಕಲ್ಲಿ ಡೀಸೆಲ್ ಹಾಕ್ಬೇಕಾದ್ರೆ ಮುಂದೆ ಬಂದ್ಬಿಡೋಣ. ಈಗ ನಾವು ಹಿರಿಯೂರು ಬೈಪಾಸಲ್ಲಿದ್ದೀವಿ. ಈಗ ಇಲ್ಲಿಂದ ಬೆಂಗಳೂರು ರೋಡಿಗೆ ತಿರ್ಕೊಂಡು ಹೋಯ್ತಾ ಇರೋದು. ಎಲ್ಲ ಹಿರಿಯೂರು ಬೈಪಾಸ್. ಇಲ್ಲಿ ಸರ್ವಿಸ್ ರೋಡ್ಗೆ ಹೋಗಿ ಲೆಫ್ಟಿಗೆ ಎಳ್ಕೋಬೇಕು. ಹಿರಿಯೂರು ಹುಳಿಯಾರ್ ಸೀದಾ ಬೆಂಗಳೂರು ಲೆಫ್ಟು. ಇಲ್ಲಿ ಬೈಪಾಸಲ್ಲಿ ನಿಲ್ಲಿಸಿ ಊಟ ಮಾಡೋಣ. ಬಿಲ್ಲುಗಳು ಪ್ರಿಂಟ್ ತಗೋಬೇಕು, ಎಲ್ಲ ತಗೊಂಡು ಹೋಗ್ತಾ ಇರೋಣ.
ಅಲ್ಲಿಂದ ಮುಂದೆ ಬಂದು ಹಿರಿಯೂರಲ್ಲಿ ನಮ್ಮ ಊಟ ಮಾಡೋಣಂತೆ. ಊಟ ನಿಲ್ಲಿಸಿದೆ, ಸ್ವಾಮಿ ಹೋಟ್ಲಲ್ಲಿ ಊಟ ಮಾಡೋಕೆ ನಿಲ್ಲಿಸಿದ್ದೀನಿ. ನೋಡಿ, ಅನ್ನ, ಬೇಳೆ ಸಾರು, ಪಲ್ಯ. ಈ ಹೋಟ್ಲಲ್ಲಿ ಊಟ ಭಾರಿ ಫೇಮಸ್, ಆವಾಗಲಿಂದನೂ ಭಾರಿ ಚೆನ್ನಾಗಿರ್ತದೆ. ಬೇಳೆ ಸಾರು, ಅನ್ನ ಆಗಲಿ, ಆಮ್ಲೆಟ್ ಆಗಲಿ, ಪ್ರತಿಯೊಂದು ಊಟ ಆಗಲಿ ಇಲ್ಲಿ ಚೆನ್ನಾಗಿರ್ತದೆ. ಪಲ್ಯನೂ ಯಾವಾಗ ಬಂದಾಗಲೂ ನಾನು ಇಲ್ಲಿ ಫುಲ್ ಊಟ ಇಲ್ಲಿ. ನಾನು ಯಾವಾಗ ಬಂದಾಗಲೂ ಇಲ್ಲಿ ಊಟ ಮಾಡ್ಕೊಂಡೇ ಹೋಗೋದು. ಮಧ್ಯಾಹ್ನ ಟೈಮ್ ಬಂದಾಗ ಊಟ ಜೊತೆಗೆ ಆಮ್ಲೆಟ್ ಸೂಪರಾಗಿರುತ್ತೆ. ಬರ್ರಿ ಊಟ ಮಾಡ್ಕೊಂಡು ಇಲ್ಲಿಂದ ಹೊರಡೋಣ.
ಎಲ್ಲಿಂದ ಎಲ್ಲಿಗೆ ಓಡಿಸ್ಕೊ ಬಂದರೂ ಬೇಜಾರಾಗಲ್ಲ. ನಮ್ಮ ಬೆಂಗಳೂರು ಬಂದ್ಬಿಟ್ರೆ ಅಂತೂ ನೋಡಿ, ತುಮಕೂರು ಬಿಟ್ಟೆ ತುಮಕೂರಿಂದ ಮುಂದೆ ದಾಬಸ್ಪೇಟೆ ಬತ್ತಿದ್ದಂಗೆ ಎಷ್ಟು ಜಾಮ್ ಆಗವಂದರೆ ಹೆಚ್ಚು ಕಮ್ಮಿ ಅರ್ಧ ಗಂಟೆ ಆಗೋಯ್ತು. ಎಲ್ಲಿವರೆಗೆ ಜಾಮ್ ಆಗೈತೆ ಅನ್ನೋದು ಗೊತ್ತಿಲ್ಲ. ನೋಡಿ, ಪೂರ್ತಿ ಜಾಮ್. ನಮ್ಮ ತುಮಕೂರಿಂದ ನೆಲಮಂಗ್ಲ ಹೋಗೋಷ್ಟೊತ್ತಿಗೆ ಅರ್ಧ ಬೇಜಾರು ಮಾಡಿಬಿಡ್ತೈತೆ ನಮ್ಮ ರೋಡು. ಹೊಸಿ ಜಾಮ್ ಆಗಿರಲ್ಲ ಅಂದರೆ ಹೊಸಿ ಜಾಮ್ ಆಗಿರಲ್ಲ. ಹ್ಞೂ ಇನ್ನು ಎಲ್ಲಿ ಓಡಿಸ್ತೀಯಪ್ಪ ಈ ಜಾಮಲ್ಲಿ? ಭಾಳ ಬೇಜಾರಾಗ್ಬಿಡ್ತವೆ ಜಾಮಲ್ಲಿ. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಮೂವ್ ಮಾಡ್ತಾ ಇರೋದು. ಅಲ್ಲೇ ಅರ್ಧ ಗಂಟೆ ಆಗೋಯ್ತು. ಇನ್ನು ಯಾವಾಗ ಹೋಗೋದು ಇಲ್ಲಿ? ಎಲ್ಲಿವರೆಗೆ ಜಾಮ್ ಆಗೈತೆ ಅನ್ನೋದೇ ಗೊತ್ತಾಗ್ತಿಲ್ವಲ್ಲ ಇದು. ಹ್ಞೂ ನಾಲ್ಕು ನಾಲ್ಕು ಲೈನ್ ಮಾಡ್ಕೊಂಡಾರೆ. ಲೆಫ್ಟ್ ಸೈಡಾಗಿ ನೋಡಬೇಕು, ಎಲ್ಲೆಲ್ಲಿ ಸಿಗುತ್ತೋ ಅಲ್ಲೆಲ್ಲ ನುಗ್ಗುತ್ತಾನೆ ಇರ್ತಾರೆ ಗಾಡಿಯವರಲ್ಲಿ.
ಅಲ್ಲಿ ನೋಡಿ, ಅಲ್ಲಿ ನಾಲ್ಕು ಕೈ ಕಾರು, ಅವನಿಂದ ಆ ಗಾಡಿ, ಇದು ಮೂರನೇ ಲೈನು, ಇದು ನಾಲ್ಕನೇ ಲೈನು. ನೋಡಿ, ನಾಲ್ಕು ನಾಲ್ಕು ಲೈನ್ ಮಾಡ್ಕೊಂಡು ಕೂತವ್ರೆ ನೋಡಿ. ನಾಲ್ಕು ನಾಲ್ಕು ಲೈನ್ ಆದರೆ ಎಲ್ಲಿಂದ ಹೋದ್ ಗಾಡಿಗಳೇನೆ? ಇಲ್ಲೆಲ್ಲ ಏಕ ಕಾರ್ಗಳವೆ. ಇವತ್ತು ಲೆಕ್ಕದಲ್ಲಿ ಸೋಮವಾರ, ಇವತ್ತು ಇಷ್ಟೊಂದು ಕಾರ್ಗಳು ಇರಂಗಿಲ್ಲ, ಆದರೂ ಬೇಜಾನ್ ಕಾರ್ಗಳವೆ. ಭಾನುವಾರ ದಿವಸ ಮಾತ್ರ ಈ ಥರ ಜಾಮ್ ಆಗುತ್ತೆ ಇಲ್ಲಿ. ಇವತ್ತು ಸೋಮವಾರನೂ ಇಷ್ಟೊಂದು ಕಾರ್ಗಳವೆ. ಆ ಕಾರ್ನವ್ನು ನೋಡಿ ಎಲ್ಲಿ ಬರ್ತಾನೆ, ಏನು ಹೇಳೋಣ ಅವನಿಗೆ. ನೋಡು ಆ ಕಾರ್ನವನಿಗೆ, ಓ ಇಲ್ಲಿ ಹೊಡ್ಕೊಂಡವ್ರು ಇಲ್ಲಿ ನೋಡ್ದಾ, ಹಿಂಗೆ ನುಗ್ಕೊಂಡು ಹೊಡ್ಕೊಂಡಿರೋದು.
ನೋಡಿ, ಅದ್ರಾಗ ಇಲ್ಲೊಬ್ಬ ನೋಡಿ, ಮೇನ್ ಜಾಮ್ ಆಗ್ತಿರೋದೇ ಇಲ್ಲಿಂದ ನೋಡ್ದಾ. ಇಲ್ಲ, ಅಲ್ಲೂ ಫುಲ್ಲಾಗಿ ಜಾಮ್ ಐತೆ, ಏನು ಮಾಡೋಕ್ಕಾಗಲ್ಲ. ಇಲ್ಲಿವರೆಗೂ ಬಂದರು ಜಾಮ್ ಅಂತೂ ಬಗೆಹರಿತಾ ಇಲ್ಲ, ಬಗೆಹರಿತಾ ಇಲ್ಲ. ದೊಡ್ಡ ದೊಡ್ಡ ಗಾಡಿಗಳೆಲ್ಲವೇ. ಯಪ್ಪ, ಎಲ್ಲಿವರೆಗೂ ಇದೆ ಹೊಸ ರೋಡ್, ಇದು ರೋಡ್ ಹೊಸ್ದಾಗಿ ಮಾಡಿರೋ ಥರ ಕಾಣ್ತೈತೆ. ಅಲ್ಲೆಲ್ಲಾರು ಮುಂದೆ ರೋಡ್ ಗಿಡ ಹಾಕ್ತಾವ್ರ, ಏನು ಕತೆ? ಅದರಿಂದ ಏನಾರು ಜಾಮ್ ಆಗೈತಾ? ಒಟ್ಟು ದಾಬಸ್ಪೇಟೆ ಬ್ರಿಡ್ಜ್ ಬರೋವರೆಗೂ ಈ ಜಾಮ್ ಇದ್ದಿದ್ದೇನೆ. ದಾಬಸ್ಪೇಟೆ ಬ್ರಿಡ್ಜ್ ಹತ್ತಕ್ಕೆ ಶುರು ಮಾಡಿದ್ರೆ ಸ್ವಲ್ಪ ಕಡಿಮೆ ಆಗ್ಬಿಡ್ತವೆ. ಆ ಕಡೆ ಹೋಗ್ತಾ ಇದ್ದಾವೆ, ಈ ಕಡೆ ಹೋಗ್ತಿಲ್ಲ, ಈ ಕಡೆ ಹೋಗ್ತಿಲ್ಲ. ಇಲ್ಲಿ ನೋಡಿಲ್ಲಿ, ಏಯ್, ಇಲ್ಲೇ ಅರ್ಧ ಮುಕ್ಕಾಲು ಗಂಟೆ ಆಗೋಯ್ತು. ಇನ್ನು ಯಾವಾಗ ಹೋಗೋದಪ್ಪ ನಾವು? ಮನೆಗೆ ಹೋಗಿ ಸ್ನಾನ ಗೀನ ಮಾಡ್ಕೊಂಡು ಹೋಗೋಣ ಅಂತ ಪ್ಲ್ಯಾನಲ್ಲಿದ್ದೀನಿ. ಇದು ನೋಡ್ರೆ ಆಗಂಗೆ ಕಾಣ್ತಾ ಇಲ್ಲ. ಲೇಟ್ ಆಗ್ಬಿಟ್ರೆ ತಿರ್ಗಾ ಕಷ್ಟ ಆಗ್ಬಿಡ್ತೈತೆ. ಇನ್ನು ಮನೆಗೆ ಹೋದರೆ ಹೆಚ್ಚು ಕಮ್ಮಿ ಎರಡು ಅವರ್ ಆದರೂ ಇರಲೇಬೇಕು ಮನೆಗೆ. ಇಲ್ಲಿ ಎರಡು ಅವರ್ ಲೇಟ್ ಮಾಡ್ಕೊಂಡು ಮನೆಗೆ ಹೋಗಿ ಎರಡು ಅವರ್ ಲೇಟ್ ಮಾಡ್ಕೊಂಡು ಹೋದರೆ ಮತ್ತೆ ಇದಾಗ್ಬಿಡ್ತೇವೆ.
ಮನೆಗೆ ಹೋಗಿ ಸ್ನಾನ ಗೀನೆಲ್ಲ ಮಾಡ್ಕೊಂಡು ಫ್ರೆಶ್ಶಾಗಿ ಬಂದ್ವಿ. ಹೆಚ್ಚು ಕಮ್ಮಿ ಇಲ್ಲಿ ಬರ್ಬೇಕಾದ್ರೆ ಆರೂವರೆ ಏಳು ಗಂಟೆ ಆಗಿತ್ತು. ಇವಾಗ ಟೈಮ್ ನೋಡಿ ಹತ್ತು ಗಂಟೆ.
ಇವಾಗ ಇಲ್ಲಿಂದ ಹೊರಡೋಣ,
ಅಲ್ಲಿ ಹೋಗಿ ಸೀರಿಯಲ್ ಹಾಕೋಣ. ಎಷ್ಟೊತ್ತು ಸೀರಿಯಲ್ ಬರುತ್ತೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಹೊರಡೋಣ. ಯಾಕಪ್ಪ ಅಂದರೆ ಟೈಮ್ ವೇಸ್ಟ್ ಮಾಡೋದು ಬೇಡ.
ನೋಡ್ರಿ, ಆರಾಮಾಗಿ ಹೋಗಿ ಮನೆಯಿಂದ ಬಂದು ಹೋದರು. ರೈಟ್, ನಮ್ಮ ರೋಡ್ ಭಾರಿ ಟ್ರಾಫಿಕ್ ರೋಡ್ ನಮ್ಮದು. ಬೆಳಗಾನ ಹಿಂಗೆ ಟ್ರಾಫಿಕ್ ಇದ್ದೇ ಇರ್ತೈತೆ ನಮ್ಮ ರೋಡು. ಟ್ರಾಫಿಕ್ ಮಾತ್ರ ಯಾವುದೇ ಕಾರಣಕ್ಕೂ ಕಮ್ಮಿ ಆಗಲ್ಲ. ಇದ್ರಾಗ ಆಪೋಸಿಟ್ ಬೇರೆ ಬರ್ತಾರೆ ನೋಡು.
ಯೂ ಟರ್ನಿಂಗ್ ಇಲ್ಲ ಇಲ್ಲಿ, ದೊಡ್ಡ ಸಮಸ್ಯೆ ಆಗ್ಬಿಡೈತೆ. ಹಂಗಾಗಿ ಆಪೋಸಿಟ್ ಬರ್ತಾರೆ. ಅಲ್ಲೇ ಒಂದ್ ಸ್ವಲ್ಪ ಐತೆ ದಾರಿ. ಇಲ್ಲಿ ರೋಡ್ ಕೆಲಸ ಮಾಡ್ತಾವ್ರೆ ಸಿಕ್ಸ್ ಲೈನ್ದು, ಹಂಗಾಗಿ ಒಂದ್ ಸ್ವಲ್ಪ ಯೂ ಟರ್ನಿಂಗ್ ಎಲ್ಲ ಸಮಸ್ಯೆ. ನೋಡಲ್ಲ ಬೋರ್ಡ್ಗಳಾಕಲ್ಲ ನೋಡವಲ್ಲ. ಸದ್ಯಕ್ಕೆ ಹೋಗೋಣ. ಮನೇಲೇ ಊಟ ಗೀಟ ಎಲ್ಲ ಆಯಿತು, ಊಟ ಎಲ್ಲ ಮಾಡ್ಕೊಂಡು ಬಂದು. ಈಗ ಏನಿಲ್ಲ, ಡೈರೆಕ್ಟ್ ಎಲ್ಲೂ ನಿಲ್ಸಲ್ಲ ಇವಾಗ, ಸೀದಾ ಜಿಗಣಿ ಅನ್ಲೋಡಿಂಗ್ ಪಾಯಿಂಟ್.